ಪ್ರತಿಯೊಂದು ಬಹು ಮಾಲೀಕತ್ವ ಪಹಣಿಗಳನ್ನ ಸಪ್ರೇಟ್ ಮಾಡೋದು, ಅಂದ್ರೆ ಎಲ್ಲರೂ ಏಕ ಮಾಲೀಕತ್ವ ಪಹಣಿಗಳನ್ನು ಹೊಂದಿರಬೇಕು ಅಂತ ಹೇಳ್ಬಿಟ್ಟು 2015ರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಈ ಅಭಿಯಾನವನ್ನು ಜಾರಿಗೆ ತಂದಿತ್ತು. ಈವರೆಗೂ 60 ಅಂದ್ರೆ 67 ಗ್ರಾಮಗಳು ನಾವು ಈಗಾಗಲೇ ಪೋಡಿ ಮುಕ್ತ ಮಾಡಿದೀವಿ. ಈಗ ನಿಮ್ದು 70ನೇ ವಿಲೇಜ್ ಇದು. ಪೋಡಿ ಮುಕ್ತ ಗ್ರಾಮದಲ್ಲಿ ಏನಾಗುತ್ತೆ ಅಂದ್ರೆ, ನಿಮ್ ಒಂದು ಪಹಣಿಯಲ್ಲಿ ಒಬ್ರಿಗಿಂತ ಹೆಚ್ಚು ಪಹಣಿಗಳು, ಅಂದ್ರೆ ಒಬ್ರಿಗಿಂತ ಹೆಚ್ಚು ಎಕ್ಸ್ಟೆಂಟ್ಗಳು ಇದ್ರೆ, ವಿಸ್ತೀರ್ಣಗಳು ಹೊಂದಿರುವಂತಹ ಪಹಣಿಗಳನ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ಅದನ್ನ ಪೋಡಿ ಮಾಡ್ತೀವಿ. ಅಂದ್ರೆ ಎಲ್ಲಾರ್ದು ಸಬ್ ಸಪ್ರೇಟ್ ಪಹಣಿ ಬರಬೇಕು ಆ ತರ. ಈ ಒಂದು ಯೋಜನೆ, ಈ ಒಂದು ಅಭಿಯಾನದಿಂದ ನಿಮ್ಗಳಿಗೆ ಏನ್ ಯೂಸ್ ಆಗುತ್ತೆ ಅಂದ್ರೆ, ನೀವು ಲೋನ್ ತಗೊಳಕ್ ಇಷ್ಟಪಡ್ತಿದ್ರೆ ನಿಮ್ಗೆ ಲೋನ್ ಈಸಿಲಿ ಅವೈಲೇಬಲ್ ಆಗುತ್ತೆ. ನೀವು ಅರ್ಜಿ ಕಟ್ಟಿ ಯಾರು ಮಾರಾಟ ಮಾಡಿರ್ತಾರೆ, ಯಾರು ತಮ್ಮ ಹೆಸರಿಂದ ತಮ್ಮ ಮಕ್ಕಳಿಗೆ ಮಾಡಿರ್ತಾರೆ, ಅವ್ರುಗಳಿಗೆ ಈ ನೋವು ಗೊತ್ತಿರುತ್ತೆ, ಎಷ್ಟು ಸರಿ ಅಡ್ಡಾಡಿರ್ತಾರೆ ಅಂತ. ಅವರು ಅರ್ಜಿ ಕಟ್ಟಬೇಕು. ಎಕರೆ ಒಂದಕ್ಕೆ 1500 ರೂಪಾಯಿ ಫೀಸ್ ಇದೆ ಗೌರ್ಮೆಂಟ್ದು. ಆ ಫೀಸು ನಿಮಗೆ ಕಟ್ಟುವಂತ ಪರಿಸ್ಥಿತಿ ಬರಲ್ಲ. ಇನ್ನೊಂದು, ನೀವು ಈ ಫೀಸ್ ಕಟ್ಟಿದ ತಕ್ಷಣ ನಿಮ್ಗೆ ಅಲಾಟ್ಮೆಂಟ್ ಆಗಲ್ಲ. ನೀವು ವೇಟ್ ಮಾಡಬೇಕು, ಅಲಾಟ್ಮೆಂಟ್ ಆಗತನ ವೇಟ್ ಮಾಡಬೇಕು. ಸರ್ವೇರು ನಿಮ್ಮ ಹತ್ರ ಬರತನ ನೀವು ವೇಟ್ ಮಾಡಬೇಕು. ನೀವು ನಮ್ಮ ಹತ್ರ ಬಂದು ಅಲ್ದಾಡುವಂತ ಪರಿಸ್ಥಿತಿನ ನಾವಿಲ್ಲಿ ಸ್ಥಗಿತಗೊಳಿಸಿದೀವಿ. ಅದಕ್ಕೆ ನಾವು ನಮ್ಮ ಟೀಮ್ ತಗೊಂಡು ನಿಮ್ಮ ಊರಿಗೆ ಬಂದಿದ್ದೀವಿ. ನಿಮ್ಮ ಊರಲ್ಲಿ ಎಷ್ಟು ವಿಲೇಜ್, ಟೋಟಲ್ 97 ಸರ್ವೆ ನಂಬರ್ಗಳು ಆಯ್ಕೆ ಆಗಿದ್ದಾವೆ. ಆ 97 ಸರ್ವೆ ನಂಬರ್ಗಳಲ್ಲಿ ಒಂದು 30 ಸರ್ವೆ ನಂಬರ್ RTC correction ಹೋಗಿದೆ.
ಮತ್ತು ಭೂ ದಾಖಲೆಗಳ ಇಲಾಖೆ ಹಾಗೂ ಚಳಕಾಪುರ ಗ್ರಾಮ ಪಂಚಾಯತಿನ ಸಹಯೋಗದಲ್ಲಿ ಇವತ್ತು ಏನು ಈ ಜಾಗೃತಿ ಕಾರ್ಯಕ್ರಮ, ಯಾಕಂದ್ರೆ ಸಾಕಷ್ಟು ಹಳ್ಳಿಗಳಲ್ಲಿ ಇವತ್ತು ಎಷ್ಟೋ ಜನ ನೋಡ್ತಾ ಇದ್ದೀವಿ, ಹೊಲಗಳು ಇವತ್ತು ನಮ್ಮ ತಾತ ಮುತ್ತಾತನ ಹೆಸರಲ್ಲೇ ಅದಾವ. ಅವ್ರು ತೀರ್ ಹೋದ್ರು ಬಿ ಇನ್ನ ಮುಂದಿರೋರು ಹೆಸರು ನಮ್ಮ ಹೆಸರು ಮಾಡ್ಕೊಂಡಿಲ್ಲ, ಅದನ್ನು ಸಮಸ್ಯೆ ಅದ. ಮತ್ತು ಪೋಡಿ ಈಗ ಹೇಳ್ದಂಗ ಪೋಡಿ ಮುಕ್ತ ಏನ್ ಅಭಿಯಾನ ಹಮ್ಮಿಕೊಂಡಿದ್ದಾರೆ, ಇದು ಬಹಳ ಅವಶ್ಯಕತೆ ಅದ. ಯಾಕಂದ್ರೆ ಇವತ್ತು ಒಂದೇ ಇದ್ರೆ ಜಾಯಿಂಟ್ ಅಕೌಂಟ್, ಜಾಯಿಂಟ್ ಖಾತೆಗಳು ಪೋಡಿ ಆಗಿರ್ತಕ್ಕಂಥದ್ದು. ಈಗ ನಾಳೆ ನಾವು ಯಾವುದೇ ಒಂದು ಸವಲತ್ತು ತಗೊಳ್ಬೇಕು, ಲೋನ್ ತಗೊಳ್ಬೇಕು, ಇತ್ಯಾದಿ ಯಾವುದೇ ದಾಖಲಾತಿ ಬೇಕಂದಾಗ ನಾವು ಸಾಕಷ್ಟು ಸಮಸ್ಯೆಗಳು ಅನುಭವಿಸ್ತಾ ಇದೀವಿ. ಇವತ್ತು ಪ್ರಧಾನಮಂತ್ರಿ ಇವತ್ತೇನು PM Kisan ಹಣನೇ ಆಗಿರ್ಬೋದು, ಅಥವಾ ಇವತ್ತು ಹೊಲಗಳಲ್ಲಿ ಯಾವುದೋ ರೀತಿ ಇವತ್ತು ಪರಿಹಾರ ಧನ ಹಾಕಿರೋದಾಗಿರ್ಬೋದು, ಇವತ್ತು ರಾಜ್ಯ ಸರ್ಕಾರ ಮೊನ್ನೆ ಇತ್ತೀಚೆಗೆ ಪರಿಹಾರ ಧನ ಹಾಕ್ತು, ಅದು ಆಗಿರ್ಬೋದು. ಈಗ ಅನೇಕ ಸಮಸ್ಯೆಗಳು ಅನುಭವಿಸ್ತಾ ಇದ್ದೀವಿ. ಅದಕ್ಕೆ ಇದು ಎಲ್ಲಕ್ಕೂ ಖಾತೆ ಏನಂದ್ರೆ ಇವತ್ತೇನಂದ್ರೆ ಈ ಖಾತೆ ಅಂತಕ್ಕಂಥದ್ದು ಫಾರಂ ನಂಬರ್ 10 ಮಾಡ್ಕೊಳ್ತಕ್ಕಂಥದ್ದು ಬಹಳ ಅವಶ್ಯಕತೆ ಅದ. ಯಾಕಂದ್ರೆ ಇವತ್ತು ಹಳ್ಳಿಗಳದಾಗ ಜಗಳ ಬರದೆ ಸಹಜವಾಗಿ ಈಗ ಹೊಲ ಮನೆ ಸಂಬಂಧಪಟ್ಟಂತೆ ಜಗಳ ಸಾಕಷ್ಟು ಆಗಿರ್ತಾವ. ಯಾಕಂದ್ರೆ ನಾನು ಹೊಲ ಅಲ್ಲಿ ಬರ್ತದ, ನನ್ನ ಹೊಲ ಇಲ್ಲಿ ಬರ್ತದ ಅಂತ ಹೇಳಿ ಈಗ ನಾವು ಅಂದಾಜ್ ಮೇಲೆ ಕಟ್ಟಿ ಹಾಕೊಂಡಿರ್ತೇವಲ್ಲ, ಅದ್ರಾಗೆ ಜಗಳ ಆಯ್ತವ್ರಿ. ಎಷ್ಟೋ ಜನ ಹೇಳ್ತಾರೆ ಸುಮ್ಮ ಅಂದಾಜ್ ಮೇಲೆ ಇವತ್ತೇನಂದ್ರೆ ಇಬ್ಬರು ಮಕ್ಕಳಿದ್ರೆ ಹಂಚ್ಕೊಟ್ಟಿರ್ತಾರೆ, ಆದ್ರೆ ಹೆಸರಾಗಿರಲ್ಲ, ಅಂದಾಜ್ ಹಂಚ್ಕೊಂಡಿರ್ತಾರೆ. ನಾಳೆ ದಿನ ಏನಾಗಿರ್ತಾರೆ, ನಂದೊಂದ್ 2 ಗುಂಟೆ ಆ ಕಡೆ ಬರ್ತಂತ ಹೇಳಿ ಇವರು ಜಗಳ ಆಡೋದು, ಅವ್ರು ನಮ್ದು 2 ಗುಂಟೆ ಈ ಕಡೆ ಬರ್ತಂತ ಜಗಳ ಆಡೋದು. ಹಿಂಗ ಹಳ್ಳಿಗಳ ಜಗಳ ಜಾಸ್ತಿ ಆಗಿ ಇವತ್ತು ಕೋರ್ಟ್ ಮಟ್ಟದಲ್ಲೇ ಇರೋದು ನಾವು ನೋಡ್ತೀವಿ. ಅದಕ್ಕೆ ಇದಕ್ಕೆ ಪರಿಹಾರ ಏನು ಅಂತಂದ್ರೆ ಇದಕ್ಕೆ ಒಂದೇ ಪರಿಹಾರ ಫಾರ್ಮ್ ನಂಬರ್ 10 ಮಾಡ್ಕೊಳ್ಬೇಕು. ಇವತ್ತು ಏನದ ಅಂತಂದ್ರೆ ಅದಕ್ಕೆ ಇಲಾಖೆನೂ ಕೈ ಜೋಡಿಸತ್ತೆ. ಇವತ್ತು ಸರ್ಕಾರನೇ ಈ ರೀತಿ ಒಂದು ದೊಡ್ಡ ಅಭಿಯಾನ ಮೂಲಕ ಹಳ್ಳಿಗಳಿಗೆ ಬಂದು ವಿಶೇಷವಾಗಿ ಇವತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸಣ್ಣ ಹಳ್ಳಿಗಳನ್ನ ಟಾರ್ಗೆಟ್ ಮಾಡಿ ಇವತ್ತೇನು ಅಧಿಕಾರಿಗಳು ಫೋಕಸ್ ಮಾಡಿ.
ಈ ಪೋಡಿ ಮುಕ್ತ ಗ್ರಾಮ ಅಭಿಯಾನದಲ್ಲಿ ಬಹುಮಾಲೀಕತ್ವ ಪಹಣಿ ಏನಂತಂದ್ರೆ ಏಕಮಾಲೀಕತ್ವ ಪಹಣಿ ಮಾಡೋದು ಇದ್ರ ಉದ್ದೇಶ ಆಗಿರ್ತದೆ.
ಈ ಗ್ರಾಮದಲ್ಲಿ ಕೆನಲ್ ಹೋಗಿರ್ತಾವ ಸಾಕಷ್ಟು. ಹಿಂಗಾಗಿ ಪೋಡಿ ಮಾಡುವಂಥ ಸಂಬಂಧದಲ್ಲಿ ಕೆನಲ್ ಹೋಗಿದ್ದಂಥ ರೆಕಾರ್ಡ್ಗಳು ನಿಮ್ಮ ಮನೆಗಿದ್ರೆ ನಮ್ಮ ಸರ್ವೇರಿಗೆ ಕೊಡ್ರಿ, ಅವ್ರಿಗೆ ಹೆಲ್ಪ್ ಆಗ್ತದೆ, ಮಾಡ್ಕೊಡ್ತಾರೆ. ಆಮೇಲೆ ಸರ್ವೇರ್ ಊರಿಗೆ ಬಂದ್ರು ಅಂದ್ರೆ ಅವ್ರಿಗೆ ಸಹಕಾರ ಮಾಡ್ರಿ, ಹೊಲಕ್ಕೆ ಕರ್ಕೊಂಡು ಹೋಗ್ರಿ, ಆಮೇಲೆ ಸ್ಥಳಗಳು ತೋರಿಸ್ರಿ, ಕರೆಕ್ಟಾಗಿ ಅಳತೆ ಮಾಡ್ಕೋರಿ. ಯಾಕಂದ್ರೆ ಇದು ಪೋಡಿ ಮುಕ್ತ ಗ್ರಾಮ ಅಭಿಯಾನ ತಮ್ಮ ಗ್ರಾಮಕ್ಕೆ ಮನೆ ಬಾಗಿಲಿಗೆ ಬಂದಂಥ ಒಂದು ಯೋಜನೆ ಆಗಿರ್ತದ. ಇದ್ರ ಸದುಪಯೋಗ ಪಡಿಸ್ಕೊರಿ. ಇಷ್ಟು ಹೇಳಿ ನಾನು ಎರಡು ಮಾತು.